ಇನ್ನು ಬಿಪಿಎಲ್ ಕಾರ್ಡ್ ಬಗ್ಗೆ ಜನರಲ್ಲಿ ಗೊಂದಲ ಹೆಚ್ಚಾಗ್ತಾ ಇದ್ದಂತೆ ಕಾಂಗ್ರೆಸ್ ನಾಯಕರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನೇನ್ ಮಾತನಾಡಿದ್ರು ನೋಡೋಣ.
ಇವ್ರದ್ದು ಇನ್ನೇನು ಕೆಲಸ ಅವ್ರಿಗೆ? ಎಕ್ಸಾಂಪಲ್, ನಮ್ಮ ಜಿಲ್ಲೆಯಲ್ಲಿ ninety percent B P L ಅಂತ ಇದೆ. ಹೊಳೆನರಸೀಪುರದಲ್ಲೂ ninety two ninety three percent B P L ಅಂತ ಇದೆ. ನಮ್ಮದೇ ಕ್ಷೇತ್ರಗಳು ತೊಗೊಳ್ಳೋಣ, ಬೇರೆ ಕ್ಷೇತ್ರ ಬೇಡ. ಅದನ್ನು ಒಂದು ಸತಿ ರಿವ್ಯೂ ಮಾಡಬೇಕಲ್ಲ, ನಿಜವಾಗ್ಲೂ ಅರ್ಹ ಇಲ್ವಾ ಏನು ಎತ್ತ. ಅದನ್ನು ಅವ್ರು ಯಾವುದೋ ಒಂದು ಕ್ರೈಟೀರಿಯಾ ಮೇಲೆ ಕೆಲವರು ರದ್ದಾಗಿದೆ. ನಾನು ಎಲೆಕ್ಷನ್ಗೆ ಹೋದಾಗ ನನಗೂ ಹೇಳಿದ್ರು ಜನ ಎಲ್ಲ, ಯಾರು ಅನ್ನನೂ ಕಿತ್ಕೋತಾ ಇಲ್ಲ, ಅವ್ರು ರಾಜಕಾರಣ ಏನಾರು ಬೇಕೋ ಮಾಡ್ತಾರೆ.
ಪಾನ್ ಕಾರ್ಡ್ ವಿಷಯದಲ್ಲಿ ಕೆಲವರು ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡ್ತಾ ಇಲ್ಲ ಅಂತಿದ್ರೆ ತಕ್ಷಣ ಅದನ್ನು ಎನ್ಕ್ವೈರಿ ಮಾಡಿ ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋದಿಲ್ವೋ ಅಂಥವ್ರದ್ದು ಅಕಸ್ಮಾತ್ ಏನಾದರೂ ಪಾನ್ ಕಾರ್ಡು ರೀತಿಯಲ್ಲಿ ಏನಾದರೂ ಹಾಗಿದ್ದರೆ ಮತ್ತೆ ಅದನ್ನು ಬಿ ಪಿ ಎಲ್ಗೆ ವಾಪಸ್ ಕೊಡ್ತೀವಿ. ಯಾರು ಅರ್ಹರಿದ್ದಾರೆ ಅವ್ರು ಯಾರಿಗೂ ತೊಂದರೆ ಆಗೋಕ್ಕೆ ಅವಕಾಶ ಇಲ್ಲ. ಎಲ್ಲ ಪರಿಷ್ಕರಣೆ ನಡೀತಾ ಇದೆ. ಯಾರು ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡ್ತಾರೆ, ಯಾರಿಗೆ ನಾಲ್ಕು ಇದು ಕಾರು ಇವೆಲ್ಲ ಸೌಲಭ್ಯಗಳು ಇದೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಬೇಕಾಗಿರಲ್ಲ. ಆದ್ದರಿಂದ ಅಂಥವರಿದ್ದರೆ ಅದನ್ನು ಎ ಪಿ ಎಲ್ ಕಾರ್ಡಲ್ಲಿ ಇಡ್ತೀವಿ ಅಷ್ಟೇ. ಯಾರೇ ಆಗಲಿ ಬಿ ಪಿ ಎಲ್ಗೆ ಅರ್ಹರಿದ್ದವ್ರಿಗೆ ಅಕಸ್ಮಾತ್ ನಿಂತೋಗಿದ್ರೆ ಅವ್ರು ಅರ್ಜಿ ಹಾಕಿದ್ರೆ ತಕ್ಷಣ ಅವ್ರಿಗೆ ಕ್ಲಿಯರ್ ಮಾಡಿಕೊಡ್ತೀವಿ.
ಕಾರ್ಡುಗಳಲ್ಲಿ ಮನೆಯಲ್ಲಿ ಮಕ್ಕಳು ಇವತ್ತು ಉದ್ಯೋಗ ಸಿಕ್ಕಿರ್ತದೆ. ಅದೇನಾಗುತ್ತೆ, ಅವರು ಅವ್ರನ್ನ ಡಿಲೀಟ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇವತ್ತು ಆಧಾರ್ ಲಿಂಕ್ ಆಗಿರೋದ್ರಿಂದ ಇವತ್ತು ವಾಹನ ಖರೀದಿ ಮಾಡಿರ್ತಕ್ಕಂಥದ್ದು, ಜಮೀನು ಖರೀದಿ ಮಾಡೋಂತಕ್ಕಂಥದ್ದು ಇವೆಲ್ಲ ಏನಾಗ್ತದೆ, ಲಿಂಕ್ ಆಗ್ಬಿಟ್ಟು ಏನಾಗಿದೆ, ಈಗ ಅವ್ರ ಮಗ ಕಾರ್ ತೊಗೊಂಡಿರ್ತಾನೆ, ಅವನು ಅವನು ವೈಯಕ್ತಿಕವಾಗಿ ಅವ್ನು ಸಪ್ರೇಟ್ ಇರ್ತಾನೆ, ಅವನ ಹೆಸರು ಬಿಟ್ಟಿರಲ್ಲ ಕಾರ್ಡಲ್ಲಿ, ಅವನ ಹೆಸರು ತೆಗ್ದಿರಲ್ಲ ಅವರ ಪೋಷಕರು. ಅದೇನಾಗುತ್ತೆ, ಆಟೋಮೆಟಿಕಲಿ ಅದು ಬಂದು ಕ್ಯಾನ್ಸಲ್ ಆಗ್ತದೆ. ಅದಕ್ಕೆ ಅದು ಚರ್ಚೆ ಆಗಿದೆ. ಯಾರು ಇವತ್ತು ಮಕ್ಕಳು ಅವ್ರ ಮದುವೆ ಆಗಿ ಅವ್ರು ಸಪ್ರೇಟ್ ಇರ್ತಾರೆ, ಅವ್ರದ್ದು ಮತ್ತು I T returns, income tax returns pay ಮಾಡೋಂಥವ್ರು ಹೇಗೆ ಬಿ ಪಿ ಎಲ್ ಕಾರ್ಡ್ ತೊಗೊಳ್ಳಿಕ್ಕೆ ಸಾಧ್ಯ ಇದೆ? ಇವೆಲ್ಲ ಏನಾಗಿದೆ, ಅದೆಲ್ಲ ಸ್ವಲ್ಪ ದಾಖಲೆಗಳೆಲ್ಲ ಬಂದು ಇವತ್ತು ಆನ್ಲೈನಲ್ಲಿ ಅದು ಸ್ವಲ್ಪ ಆಗಿದೆ. ಕೆಲವು ಈ ರೀತಿ ಏನು ಮಕ್ಕಳು ಈ ಥರ ಆಗಿರ್ತಕ್ಕಂಥದ್ದಾಗಿದೆ. ಅವರು ಪಾಪ ಪೋಷಕರು ಬಡವರೇ ಇರ್ತಾರೆ, ಈಗ ಹುಡುಗರು ಕೆಲಸ ಸಿಕ್ಕಾಗಿದೆ ಅಂಥದ್ದು ಕೆಲವೆಲ್ಲ ಆಗಿದ್ದಾವೆ. ಆದರೆ ಕೆಲವು I T returns ಇರೋವಂಥವು ಇವೆಲ್ಲ ಕೆಲವು.